ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾದ Sadguru Ayurveda gram flour soap.
Santosh rice mill ರವರ ಡಬಲ್ ಸ್ಟಾರ್ ಹಾಗೂ ಸಂತೋಷ್ ಕುಚಲಕ್ಕಿ ಮತ್ತು ಅವಲಕ್ಕಿ.
ಶಾಲಿಮಾರ್ ಗೋಲ್ಡ್, ಕರ್ನಾಟಕದ ಅತ್ಯಂತ ರುಚಿಕರವಾದ ಚಹಾ. ಕರ್ನಾಟಕದಲ್ಲಿ ಎಲ್ಲೇ ಹೋದರೂ ಅದೇ ಸ್ವಾದ ಮತ್ತು ಸುವಾಸನೆ ಯಾವಾಗಲೂ ಒಂದೇ ಥರ ಇರುತ್ತೆ.
ತಾಮ್ರಗೌರ ಮನೆ ಮತ್ತು ಪೂಜಾ ಸಾಮಗ್ರಿಗಳ ಶುದ್ಧತೆಗೆ, ಪ್ರಕೃತಿಯ ಕಾಳಜಿಗೆ.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ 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 ಶಂಭೋ ಶಿವ ಶಂಭೋ ಸ್ವಯಂಭೋ ಶಂಭೋ ಶಿವ ಶಂಭೋ ಸ್ವಯಂಭೋ. ಗಂಗಾಧರ ಶಂಕರ ಕರುಣಾಕರ ಮಾಮವ ಭವಸಾಗರ ತಾರಕ. ಗಂಗಾ
ಬಂಟ್ವಾಳ ತಾಲೂಕಿನ ಅಮ್ಮುಂಜೆ ಶ್ರೀ ಸೋಮನಾಥೇಶ್ವರ ದೇವಸ್ಥಾನ ಪ್ರಕೃತಿ ಮಧ್ಯದಲ್ಲಿರುವ ಸುಂದರ ದೇವಸ್ಥಾನವಾಗಿದೆ. ದೇವಸ್ಥಾನದ ಎದುರು ವಿಶಾಲವಾದ ಗಿಡ ಮರಗಳ ಹಚ್ಚ ಹಸುರಿನ ಪ್ರಕೃತಿ. ದೇವಸ್ಥಾನದ ಹಿಂಭಾಗದಲ್ಲಿ ಶಾಂತವಾಗಿ ಹರಿಯುವ ಫಲ್ಗುಣಿ ನದಿ. ಈ ದೇವಸ್ಥಾನದ ಇತಿಹಾಸ ನೋಡೋದಾದ್ರೆ, ಒಮ್ಮೆ ಋಷಿಮುನಿಗಳು ತಪಸ್ಸು ಮಾಡಲು ಈ ಸ್ಥಳಕ್ಕೆ ಬಂದರು. ದಟ್ಟ ಪೊದೆಯಿಂದ ಗಿಡ ಮರಗಳ ಮಧ್ಯದಲ್ಲಿ ಸೋಮನಾಥೇಶ್ವರ ಲಿಂಗವನ್ನ ನೋಡಿದ ಋಷಿಮುನಿಗಳು ಈ ಲಿಂಗವನ್ನ ಪೂಜೆ ಮಾಡಿದ್ರೆ ಊರಿನಲ್ಲಿ ಅಭಿವೃದ್ಧಿ ಕಾಣುತ್ತದೆ ಎಂದು ಊರಿನ ಜನತೆಗೆ ತಿಳಿಸಿದರು. ಹಾಗೂ ದೇವಸ್ಥಾನ ಆಗುವವರೆಗೂ ಈ ಲಿಂಗಕ್ಕೆ ಪ್ರತಿನಿತ್ಯ ನೀರನ್ನು ಹಾಕಿ ಪುಷ್ಪವನ್ನು ಇಡಲು ಹೇಳಿದರು. ಅದರಂತೆ 7 ವರ್ಷ ತಪ್ಪದೆ ಈ ಲಿಂಗಕ್ಕೆ ನೀರನ್ನು ಹಾಕಿ ಪುಷ್ಪವನ್ನು ಇಡುತ್ತಾ ಗ್ರಾಮಸ್ಥರು ಬಂದರು. ಆನಂತರ ಅದೇ ಜಾಗದಲ್ಲಿ ಮರಗಿಡಗಳನ್ನು ತೆಗೆದು ದೇವಸ್ಥಾನ ನಿರ್ಮಿಸಿ ಅದೇ ಲಿಂಗವನ್ನ ಪ್ರತಿಷ್ಠಾಪಿಸಲಾಯಿತು.
ಗಮ ಗಮ ಭೂತ ಪ್ರಪಂಚರಹಿತ ನಿರ್ಗುಣ ಪರಬ್ರಹ್ಮ ಸ್ವರೂಪ ಗಮ ಗಮ ಭೂತ ಪ್ರಪಂಚರಹಿತ ನಿರ್ಗುಣ ಪರಬ್ರಹ್ಮ ಸ್ವರೂಪ ಗಮ ಗಮ ಭೂತ ಪ್ರಪಂಚರಹಿತ ನಿಜ ಗುಹ ನಿಹಿತ ನಿತಾಂತ ಅನಂತ ನಿಜ ಗುಹ ನಿಹಿತ ನಿತಾಂತ ಅನಂತ ಆನಂದ ಅತಿಶಯ ಅಕ್ಷಯಲಿಂಗ ಆನಂದ ಅತಿಶಯ ಅಕ್ಷಯಲಿಂಗ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ. ಧಿಮಿತ ಧಿಮಿತ ಧಿಮಿ ಧಿಮಿ ಕಿಟ ಕಿಟ ತೋಂ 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 ತರಿ ಕಿಟ ತರಿ ಕಿಟ ಕಿಟ ತೋಂ ಧಿಮಿತ ಧಿಮಿತ ಧಿಮಿ ಧಿಮಿ ಕಿಟ ಕಿಟ ತೋಂ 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 ತರಿ ಕಿಟ ತರಿ ಕಿಟ ಕಿಟ ತೋಂ ಧಿಮಿತ ಧಿಮಿತ ಧಿಮಿ ಧಿಮಿ ಕಿಟ ಕಿಟ ತೋಂ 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 ತರಿ ಕಿಟ ತರಿ ಕಿಟ ಕಿಟ ತೋಂ ಮತಂಗ ಮುನಿವರ ವಂದಿತ ಈಶಾ ಸರ್ವದಿಗಂಬರ ವೇಷ್ಟಿತ ವೇಷ ನಿತ್ಯ ನಿರಂಜನ ನೃತ್ಯ ನಟೇಶ.
ಪ್ರಶ್ನಾ ಚಿಂತನೆಯಲ್ಲಿ ಶ್ರೀ ಸೋಮನಾಥೇಶ್ವರ ಎಂಬುದಾಗಿ ಕಂಡುಬಂತು. ಈ ಬಗ್ಗೆ ದೇವಸ್ಥಾನದ ಆಡಳಿತ ಮಂಡಳಿಯ ಸದಸ್ಯರಲ್ಲೊಬ್ಬರಾದ ಸತ್ಯಪ್ರಸಾದ್ ಶೆಟ್ಟಿ ಈ ರೀತಿ ಹೇಳುತ್ತಾರೆ.
ಈ ದೇವಾಲಯ ನಿರ್ಮಾಣ ಆಗಿ ಇದು ಎರಡನೇ ವರ್ಷದ ಇವಾಗ ಉತ್ಸವ ಏನು ನಾಡ್ದು ಜನವರಿ 24 ಮತ್ತು 25ನೇ ತಾರೀಕಿಗೆ ಈ ಒಂದು ದಿನ ನಿಗದಿಯಾಗಿದೆ. ಆ ಪ್ರತಿಷ್ಠೆಯ ದಿನದಂದು ಇಲ್ಲಿ ಒಂದು ಇವಾಗ ಉತ್ಸವವನ್ನು ಆಚರಿಸ್ತಾರೆ. ಆ ಉತ್ಸವದಲ್ಲಿ ನಮ್ಮ ಸೋಮನಾಥೇಶ್ವರ ದೇವರ ಬಲಿಮೂರ್ತಿಗೆ ಪೂಜೆಗೊಂಡು ನಂತರ 2 ದಿವಸದ ಉತ್ಸವ ಇಲ್ಲಿ ಆಚರಣೆ ಆಗ್ತದೆ. ಮತ್ತು ನಾನು ಈ ಸೋಮನಾಥೇಶ್ವರ ದೇವಸ್ಥಾನದ ಬಗ್ಗೆ ಹೇಳೋದಾದರೆ, ಈ ಸೋಮನಾಥೇಶ್ವರ ದೇವಸ್ಥಾನ ಎನ್ನುವಂಥದ್ದು ಒಂದು ಲಿಂಗ ಸ್ವರೂಪಿಯಾಗಿ ಸಿಕ್ಕಿದಂಥ ಈ ಒಂದು ಕಲ್ಲು, ಆ ಒಂದು ಸಿದ್ಧಿಗೋಳಿ ಮರ ಈ ಒಂದು ನಮ್ಮ ಅಮ್ಮುಂಜೆ ಹೊಳೆಬದಿ ಅನ್ನುವಂಥ ಜಾಗದಲ್ಲಿ ಆ ಒಂದು ಮಸೀದಿಯ ಹತ್ತಿರ ಒಂದು ಮರದ ಬುಡದಲ್ಲಿ ಒಂದು ಲಿಂಗ ಇದೆ ಅಂತ ಎಲ್ಲ ಹೇಳ್ತಾಯಿದ್ರು. ಆದರೆ ಆ ಲಿಂಗವನ್ನು ಯಾರೂ ಕೂಡ ಅಲ್ಲಿ ಹತ್ತಿರಕ್ಕೆ ಹೋಗದೆ ಅದು ಗಿಡದ ಒಳಗೆ ಇದ್ದ ಆ ಒಂದು ಲಿಂಗ ಆ ನಂತರದಲ್ಲಿ ಅನಾದಿ ಕಾಲದಿಂದಲೂ ಕೆಲವರಿಗೆ ಗೊತ್ತಿತ್ತು, ನಮ್ಮ ಹಿರಿಯರೆಲ್ಲ ಹೇಳ್ತಾಯಿದ್ರು ಅಲ್ಲಿ ಲಿಂಗ ಇದೆ ಅಂತ. ಆದರೆ ಯಾರು ಕೂಡ ಅದರ ಆ ಒಂದು ಅದನ್ನು ಉತ್ಖನನ ಮಾಡುವಂಥ ಒಂದು ಕೆಲಸ ಕಾರ್ಯಕ್ಕೆ ಹೋಗಲಿಲ್ಲ. ಅದನ್ನು ಸಂಪೂರ್ಣವಾಗಿ ಆ ನೆಲದ ಅಡಿಯಲ್ಲಿ ಹುದುಗಿದ್ದ ಆ ಒಂದು ಲಿಂಗವನ್ನು ಮೇಲೆತ್ತುವಂಥ ಕಾರ್ಯವನ್ನು ಯಾರೂ ಮಾಡಿಲ್ಲ. ಒಂದು ದಿವಸ ಇಲ್ಲಿಗೆ ಒಬ್ಬರು ಶಿವನ ಒಂದು ಭಕ್ತ ಒಬ್ಬರು ಸ್ವಾಮೀಜಿಯವರು ಬರ್ತಾರೆ. ಆ ಸ್ವಾಮೀಜಿಯವರು ಬಂದು ಅವರಿಗೆ ಒಂದು ಏನೋ ಕನಸಿನ ರೂಪದಲ್ಲಿ ಬಂದಂತೆ ಅವರು ಹೇಳಿದರು ನಮಗೆ, ಕನಸಿನಲ್ಲಿ ಬಂದಿತ್ತು, ಇಲ್ಲಿ ಒಂದು ಲಿಂಗ ಇದೆ, ಆ ಲಿಂಗವನ್ನು ಮೇಲೆ ಕೆತ್ತಬೇಕು, ಯಾಕಂದರೆ ಇದು ತುಂಬ ಒಂದು ಕಾರಣಿಕ ಮತ್ತು ಹಿಂದಿನ ಕಾಲದಲ್ಲಿ ಋಷಿ ಮುನಿಗಳು ಈ ಒಂದು ನದಿಯ ಫಲ್ಗುಣಿ ನದಿ ತೀರದಲ್ಲಿ ಏನೊಂದು ಅವರು ತಪಸ್ಸನ್ನು ಮಾಡ್ತಾಯಿದ್ರು. ಅವರ ತಪಸ್ಸಿಗೆ ಒಲಿದಂಥ ಈ ಒಂದು ಶಿವನೇ ಲಿಂಗ ಸ್ವರೂಪಿಗೆ ಸೋಮನಾಥನ ಈ ಒಂದು ಕಲ್ಲಿನ ರೂಪದಲ್ಲಿ ಬಂದಿರುವುದು ಅಂತ ಈ ಒಂದು ಅವರ ಒಂದು ಅನಿಸಿಕೆ ಆಗಿತ್ತು. ಹಾಗೆ ನೋಡಿದಾಗ ಮತ್ತೆ ಅಲ್ಲಿ ಒಂದು ಲಿಂಗ ಇತ್ತು. ಸ್ವಲ್ಪ ಆ ತಲೆಯ ಮೇಲ್ಮುಖದ ಒಂದು ಭಾಗ ಮಾತ್ರ ನಮಗೆ ಕಾಣ್ತಾ ಇತ್ತು. ಬಾಕಿ ಎಲ್ಲವೂ ಕೂಡ ಆ ಒಂದು ಮರದ ಅಡಿಯ ಬೇರಿನ ಒಳಗೆ ಸಂಪೂರ್ಣವಾಗಿ ಅದು ಹೊದಿಕೊಂಡಿತ್ತು. ಶ್ರೀ ಸೋಮನಾಥೇಶ್ವರ ದೇವರ ದೇವಸ್ಥಾನದಲ್ಲಿ 2 ದಿನದ ಉತ್ಸವ. ಒಂದು ದಿನ ಎಲ್ಲ ಪೂಜಾ ಕಾರ್ಯಕ್ರಮಗಳನ್ನು ಕೈಗೊಂಡು ಆನಂತರದಲ್ಲಿ ಮರುದಿವಸ ಬಲಿ ಉತ್ಸವ ಪ್ರಾರಂಭ ಆಗ್ತದೆ. ಬಲಿ ಉತ್ಸವ ನಮ್ಮ ಪೊಳಲಿಯ ಸುಬ್ರಹ್ಮಣ್ಯ ತಂತ್ರಿಗಳ ಈ ಒಂದು ನೇತೃತ್ವದಲ್ಲಿ ಎಲ್ಲ ಪೂಜಾ ಕಾರ್ಯಗಳು ನಡೆದು ನಮ್ಮ ಇಲ್ಲಿನ ಪುರೋಹಿತರಾದಂಥ ನರೇಂದ್ರ ಭಟ್ ಅವರ ಈ ಒಂದು ಮುಂದಾಳತ್ವದಲ್ಲಿ ಉತ್ಸವ ಕಾರ್ಯಕ್ರಮ ನಡೀತದೆ. ಈ ಉತ್ಸವ ಕಾರ್ಯಕ್ರಮದಲ್ಲಿ ಊರ ಪರವೂರಿನ ಎಲ್ಲ ಭಕ್ತರು ಕೂಡ ಆಗಮಿಸಿ ಬಹಳ ಒಂದು ವಿಜೃಂಭಣೆಯ ಕಾರ್ಯಕ್ರಮವನ್ನು ಕೂಡ ಈ ಒಂದು ಎಲ್ಲ ಪೂಜಾ ಕಾರ್ಯಗಳು ನೆರವೇರ್ತದೆ. ನಂತರದಲ್ಲಿ ಈ ಸಂಪೂರ್ಣ ದೇವಸ್ಥಾನದ ಕೆಲಸ ಆದ ನಂತರ ಇನ್ನು ಮುಂದಕ್ಕೆ ಇಲ್ಲಿ ಒಂದು ಸಭಾಗೃಹವನ್ನು ನಿರ್ಮಾಣ ಮಾಡುವಂಥ ಒಂದು ಯೋಚನೆ ಹಾಗೂ ಯೋಚನೆಯನ್ನು ಕೂಡ ನಮ್ಮ ಶ್ರೀ ಸೋಮನಾಥೇಶ್ವರ ದೇವಸ್ಥಾನದ ಆಡಳಿತ ಮಂಡಳಿಯವರು ಕೂಡ ನಿರ್ಣಯವನ್ನು ತಗೊಂಡಿದ್ದಾರೆ. ಆನಂತರ ಅದಲ್ಲಿ ನಮ್ಮ ಈ ಒಂದು ಅಂಗಣಕ್ಕೆ, ಹೊರಾಂಗಣಕ್ಕೆ ಅದೊಂದು ಕಬ್ಬಿಣದ ಹೊದಿ ಮೇಲ್ಛಾವಣಿಯನ್ನು ಕೂಡ ಅಲ್ಲಿ ಛಾವಣಿಯನ್ನು ಕೂಡ ತಯಾರು ಮಾಡುವಂಥದ್ದು. ಆನಂತರ ಸಭಾಗೃಹ ಸಭಾಂಗಣ ನಿರ್ಮಾಣ ಮಾಡುವಂಥದ್ದು. ಆನಂತರದಲ್ಲಿ ತಿಂಗಳಿಗೆ ಯಾವುದಾದರೂ ಒಂದು ಪೂಜೆಯನ್ನು ಕೂಡ ಇಲ್ಲಿ ಕೈಗೊಳ್ಳುವಂತಹ ಒಂದು ನಿರ್ಣಯವನ್ನು ಕೂಡ ಮಾಡಿದ್ದಾರೆ. ಈ ಶನಿ ಪೂಜೆ ಆಗಿರ್ಬೋದು, ಸತ್ಯನಾರಾಯಣ ಪೂಜೆ ಆಗಿರ್ಬೋದು, ಆನಂತರದಲ್ಲಿ ವಿಶೇಷವಾದಂಥ ಶಿವನಿಗೆ ಅರ್ಪಣೆ ಆಗುವಂಥದ್ದು ಯಾವುದೊಂದು ಹೋಮ ಹವನಗಳು, ಮೃತ್ಯುಂಜಯ ಹೋಮ, ಈ ಎಲ್ಲ ಪೂಜಾ ಕಾರ್ಯಕ್ರಮಗಳನ್ನು ಇಲ್ಲಿ ನೆರವೇರಿಸಲಾಗ್ತದೆ. ಆನಂತರದಲ್ಲಿ ನಮಗೆ ಇಲ್ಲೊಂದು ರಸ್ತೆಯ ಅಭಿವೃದ್ಧಿ ಆಗಿಲ್ಲ. ಅಮ್ಮುಂಜೆ ಗ್ರಾಮ ಪಂಚಾಯತ್ನವರ ಒಂದು ಮುಂದಾಳತ್ವದಲ್ಲಿ ಕೂಡ ಶ್ರೀಮಾನ್ ಕಾರ್ತಿಕ್ ಬಳ್ಳಾಲ್ರವರು, ಅಮ್ಮುಂಜೆ ಗ್ರಾಮ ಪಂಚಾಯತ್ ಸದಸ್ಯರು, ಅವರು ಕೂಡ ಅವರ ಮುಂದಾಳತ್ವದಲ್ಲಿ ಕೂಡ ಈ ಒಂದು ರಸ್ತೆ ನಿರ್ಮಾಣ ಇನ್ನೊಂಥರ ಕಾಂಕ್ರೀಟೀಕರಣ ಆಗ್ತಾ ಇದೆ. ಅರ್ಧದಲ್ಲಿ ನಿಂತು ಹೋದಂಥ ಕಾಂಕ್ರೀಟೀಕರಣವನ್ನು ಸಂಪೂರ್ಣವಾಗಿ ಇನ್ನು ಮುಂದೆ ಇಲ್ಲಿ ದೇವಸ್ಥಾನ ಮತ್ತು ಅಲ್ಲಿ ಮಸೀದಿ ಕೂಡ ಇದೆ, ಅವರ ಒಂದು ಜಾಗವನ್ನು ಕೂಡ ಅದಕ್ಕೆ ಮೀಸಲಿಟ್ಟಿದ್ದಾರೆ. ಇನ್ನೂ ಕೂಡ ರಸ್ತೆ ಅಭಿವೃದ್ಧಿ ಆಗ್ತದೆ. ಅನಂತರದಲ್ಲಿ ಭಕ್ತರಿಗೆ ಬರಲಿಕ್ಕೆ ತುಂಬ ಒಂದು ಸುಲಭ. ಪೊಳಲಿಯಿಂದ ಒಂದು 4 ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಒಂದು ದೇವಸ್ಥಾನ.
ಸರ್ವೇಶ ಭೂ.
ಶಂಭೋ ಶಿವ ಶಂಭೋ ಸ್ವಯಂಭೋ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ ಗಂಗಾಧರ ಶಂಕರ ಕರುಣಾಕರ ಮಾಮವ ಭಾವಸಾಗರ ತಾರಕ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ ಶಿವ ಶಂಭೋ ಸ್ವಯಂಭೋ ಶಿವ ಶಂಭೋ ಸ್ವಯಂಭೋ ಸ್ವಯಂಭೋ ಸ್ವಯಂಭೋ.
ದೇವಸ್ಥಾನದ ಎದುರು ಶಿಲಾಶಾಸನವನ್ನ ನೋಡಬಹುದು. ಪುರಾತನ ದೇವಸ್ಥಾನಕ್ಕೆ ಸಾಕ್ಷಿಯಾಗಿದೆ ಈ ಶಿಲಾಶಾಸನ. ಗರ್ಭಗುಡಿಯಲ್ಲಿ ಶ್ರೀ ಸೋಮನಾಥೇಶ್ವರನನ್ನ ಕಾಣಬಹುದು.
ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ. ಆಗಮ ಸಿದ್ಧಾಂತ ಮೂಲದ ಜಪವಿದು ಶಿವ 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 ಎನ್ನಿರೋ. ನಿಮ್ಮ ರೋಗದ ಮೂಲವ ಕೆಡಿಪ ಔಷಧವಿದು ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ.
ಮನುಜ ಜನ್ಮದಿ ಹುಟ್ಟಿ ಮೈ ಮರೆತಿರಬೇಡಿ, ಶಿವ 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 ಎನ್ನಿರೋ. ನಿಮ್ಮ ತನುಮನ ಪ್ರಾಣವ ವ್ಯರ್ಥವ ಮಾಡದೆ ಶಿವ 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 ಎನ್ನಿರೋ. ಶಿವ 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 ಎನ್ನಿರೋ. ಶಿವ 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 ಎನ್ನಿರೋ.
ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಪ್ರಪನ್ನಾರ್ಘ್ಯಂ ಸಮರ್ಪಯಾಮಿ. ಓಂ ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ.
ಜವನ ಬಾಧೆಯ ನೀವು ಜಯಿಸಬೇಕಾದರೆ ಶಿವ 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 ಎನ್ನಿರೋ.
ಮಯಾ ಕೃತಂ ಮಧ್ಯಾಹ್ನಕಾಲೇ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಲಂಕರಣ ಸಂಸ್ಕಾರಾರ್ಥ ಶ್ರೀ ಸೋಮನಾಥೇಶ್ವರ ಸ್ವಾಮಿ ದೇವತಾ ಪ್ರೀಯತಾಂ ಬ್ರಹ್ಮಾರ್ಪಣಮಸ್ತಾವರ್ಧಂ.
ನಿಜ ಸುವಿಮಲ ಭಕ್ತಿಯ ಪಡೆಯಬೇಕಾದರೆ ಶಿವ ಶಿವ ಶಿವ
ದೇವಸ್ಥಾನದ ಹೊರ ಆವರಣದಲ್ಲಿ ಗುಳಿಗನ ಸ್ಥಾನವನ್ನ ಕಾಣಬಹುದು. ಈ ದೇವಸ್ಥಾನದ ಪೂಜಾ ವಿಧಿವಿಧಾನಗಳ ಬಗ್ಗೆ ಈ ರೀತಿ ಹೇಳಲಾಗುತ್ತೆ.
ಶಿವ ಶಿವ.
ಶ್ರೀ ಸೋಮನಾಥೇಶ್ವರ ದೇವಸ್ಥಾನದಲ್ಲಿ ಇವಾಗ ಪ್ರತಿದಿನವೂ ಕೂಡ ಬೆಳಗ್ಗೆ 8 ಗಂಟೆಗೆ ಬೆಳಗ್ಗಿನ ಪೂಜೆ ನಡೀತದೆ. ಆನಂತರ 12 ಗಂಟೆಗೆ ಮಧ್ಯಾಹ್ನದ ಪೂಜೆ. ಸೋಮವಾರದ ದಿವಸದಂದು ಮಾತ್ರ ರಾತ್ರಿ 8 ಗಂಟೆಗೆ ಸೋಮವಾರ ದಿವಸದ ವಿಶೇಷವಾಗಿ ಭಜನಾ ಕಾರ್ಯಕ್ರಮ 7:30ರಿಂದ 8:30 ತನಕ ಭಜನಾ ಕಾರ್ಯಕ್ರಮ ನಡೆದು, ನಂತರ 8:30ಕ್ಕೆ ಮಹಾಮಂಗಳಾರತಿ ಸೇವೆ ಆ ಶ್ರೀ ಸೋಮನಾಥೇಶ್ವರ ದೇವಸ್ಥಾನದಲ್ಲಿ ಪ್ರತಿದಿನ ನಡೆಯುವಂಥದ್ದು. ಮತ್ತು ಧನುರ್ಮಾಸದ ಈ ಒಂದು ಕಾಲದಲ್ಲಿ ಬೆಳಗ್ಗೆ 4 ಗಂಟೆಗೆ ಸರಿಯಾಗಿ ಭಜನಾ ಕಾರ್ಯಕ್ರಮ ಪ್ರಾರಂಭಗೊಂಡು ಆನಂತರದಲ್ಲಿ 5 ಗಂಟೆಗೆ ಇಲ್ಲಿ ಪೂಜೆ ನಡೀತದೆ. ಪೂಜೆ ನಡೆದ ನಂತರ ಮತ್ತೆ ಬಾಗಿಲು ಹಾಕಿದರೆ ಮತ್ತೆ ಯಾವುದೇ ಸೇವೆಗಳು ನಡೆಯುವುದಿಲ್ಲ ಧನುರ್ಮಾಸದಲ್ಲಿ ಮಾತ್ರ. ಆನಂತರದಲ್ಲಿ ಇಲ್ಲಿ ಕಾರ್ತಿಕ ದೀಪೋತ್ಸವ ಬಹಳ ಒಂದು ವಿಜೃಂಭಣೆಯಿಂದ ನಡೀತದೆ. ಪ್ರತಿ ಸೋಮವಾರವೂ ಕೂಡ ಇಲ್ಲಿ ಒಂದು ದೀಪೋತ್ಸವ ನಡೆದು ರಂಗಪೂಜೆ ನಡೆದು ಆನಂತರ ಕಾರ್ತಿಕ ದೀಪೋತ್ಸವದ ಒಂದು ದಿವಸ ಮಹಾ ದೀಪೋತ್ಸವವನ್ನು ಕೂಡ ಇಲ್ಲಿ ನಾವು ಆಚರಿಸ್ತೇವೆ. ಆನಂತರದಲ್ಲಿ ಇಲ್ಲಿ ಉತ್ತರ ಕ್ರಿಯಾದಿ ಕರ್ಮಗಳನ್ನು ಕೂಡ ಇಲ್ಲಿ ನಮ್ಮ ಇಲ್ಲಿನ ಅರ್ಚಕರು ನೆರವೇರಿಸ್ತಾರೆ. ಅನಂತರದಲ್ಲಿ ತಾವು ಏನೋ ಒಂದು ಈ ಒಂದು ಜಾಗದಲ್ಲಿ ವಿಶೇಷವಾಗಿ ಹಲವಾರು ಜನರಿಗೆ ಇಲ್ಲಿನ ಒಂದು ಕಾರಣಿಕ ನಾನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಪ್ರಪ್ರಥಮವಾಗಿ ಸಂತಾನ ಭಾಗ್ಯ ಇಲ್ಲದವರಿಗೆ ಸಂತಾನ ಭಾಗ್ಯವನ್ನು ನೀಡುವಂತಹ ಒಂದು ಸೋಮನಾಥೇಶ್ವರ ದೇವರು ಕೇವಲ ಒಂದು ನಾವು ದೊಡ್ಡ ಮಟ್ಟದ ಏನೊಂದು ಹರಕೆ ಏನಿಲ್ಲ, ಇಲ್ಲಿ ಸೀಯಾಳ ಕೊಡ್ಬೋದು, ಇಲ್ಲದಿದ್ದರೆ ಯಾವುದೋ ಒಂದು ರಂಗಪೂಜೆಯನ್ನು ಕೊಡ್ಬೋದು. ಆನಂತರದಲ್ಲಿ ನಿಮಗೆ ಇಷ್ಟವಾದಂತಹ ಯಾವುದೋ ಒಂದು ಹೋಮ ಹವನ, ಗಣಪತಿ ಹೋಮ, ಇಲ್ಲಿ ಪ್ರತಿ ಸಂಕಷ್ಟಿಗೆ ಇಲ್ಲಿ ಗಣಪತಿ ಹೋಮ ನಡೀತದೆ. ಅದನ್ನು ಕೂಡ ಇಲ್ಲಿ ನೀವು ಹರಕೆ ರೂಪದಲ್ಲಿ ನೆನೆಸ್ಕೊಂಡ್ರೆ ಸಂತಾನ ಭಾಗ್ಯ, ಆನಂತರದಲ್ಲಿ ಮದುವೆಯಾಗದವರಿಗೆ ಕಂಕಣ ಭಾಗ್ಯ ಕೂಡ ಆದದ್ದು ಕೂಡ ಕೆಲವರಿಗೆ ಇಲ್ಲಿ ಗೋಚರಿಸಿದೆ. ಯಾಕಂದರೆ ಒಂದು 2 ದಿವಸದ ಹಿಂದೆ ಕೂಡ ಒಂದು ದಂಪತಿಗಳು ಬಂದಿದ್ದರು, ಅವರು ನೆನೆದುಕೊಂಡಂತಹ ಒಂದು ಕಾರ್ಯ ಕೂಡ ಅವರಿಗೆ ಆಗಿದೆ. ಆನಂತರದಲ್ಲಿ ಇಲ್ಲಿ ಸ್ವಯಂವರ ಪಾರ್ವತಿ ಪೂಜೆ ಕೂಡ ಅವರು ನೆನೆಸ್ಕೊಂಡಿದ್ದರು, ಅದನ್ನು ಕೂಡ ನೆರವೇರಿಸ್ತಾರೆ. ಆನಂತರದಲ್ಲಿ ಮನೆಯಾಗದವರಿಗೆ ಮನೆ ಕಟ್ಟುವಂತಹ ಯೋಗ ಕೂಡ ಆಗಿದೆ. ಆನಂತರದಲ್ಲಿ ಕೌಟುಂಬಿಕ ಕಲಹ ಇಂಥದ್ದು ಕೆಲವು ಹಲವಾರು ವಿಚಾರಗಳು, ಆನಂತರ ಶನಿದೋಷ, ಈ ಥರದ ಒಂದು ನಮಗೆ ಬರುವಂತಹ ದೈನಂದಿನ ಸಮಸ್ಯೆಗಳಿಗೆ ಶ್ರೀ ಸೋಮನಾಥೇಶ್ವರ ದೇವರನ್ನ ಬಳಿ ಬಂದು ಸಂಪೂರ್ಣವಾಗಿ ಶರಣಾಗಿ ಕೈ ಮುಗಿದು ಒಂದು ಎಣ್ಣೆಯನ್ನು ಅರ್ಪಿಸಿದರೂ ಕೂಡ ನಿಮಗೆ ಮನಃಶಾಂತಿ ದೊರಕುವುದು ಖಂಡಿತ ಎನ್ನುವಂತಹ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆನಂತರದಲ್ಲಿ ಶ್ರೀ ಸೋಮನಾಥೇಶ್ವರ ದೇವರ ಆ ಒಂದು ಸಿದ್ಧಿಗೋಳಿ ಮರದ ಅಡಿಯಲ್ಲಿದ್ದಂತಹ ಲಿಂಗವನ್ನು ಆ ಸ್ವಾಮೀಜಿಯವರ ಈ ಒಂದು ಹೇಳಿಕೆಯಂತೆ ಅವರು ಹೇಳಿದರು, ತನ್ನ ಸುಪರ್ದಿಗೆ ಸಂಪೂರ್ಣವಾಗಿ ಅದನ್ನು ನೀಡಬೇಕು ಅಂತ. ಆದರೆ ಇಲ್ಲಿ ಜಾಗದ ಸ್ವಲ್ಪ ಸಮಸ್ಯೆ ಇದ್ದದರಿಂದ ಅವರಿಗೆ ಇಲ್ಲಿ ಬೇರೆ ಸಮಸ್ಯೆಗಳಿಂದ ಅವರು ಹೇಳಿದರು, ಇಲ್ಲಿ ಸ್ಥಳೀಯವಾಗಿ ಯಾರಾದರೂ ಇದ್ದರೆ ದಿನ ಹೋಗಿ ಆ ಒಂದು ಲಿಂಗಕ್ಕೆ ನೀರನ್ನು ತಂದು ಹಾಕಬೇಕು, ಒಂದು ತಂಬಿಗೆ ನೀರನ್ನು ತಂದು ಹಾಕಿದರೆ ಉತ್ತಮ ಅಂತ. ಅದಕ್ಕೆ ದಿನಾಲು ಹೋಗಿ ಎಲ್ಲರಿಗೂ ಅದು ಶುದ್ಧಾಚಾರದ ವಿಚಾರ, ಯಾರಿಗೂ ಹಾಕಲಿಕ್ಕೆ ಅಸಾಧ್ಯವಾದ ಕಾರಣ ಇವರು ನನ್ನ ಸಹೋದರ ಲಕ್ಷ್ಮೀಪ್ರಸಾದ್ ಶೆಟ್ಟಿ ಅನ್ನುವಂಥವರು, ಅವರು ಹುಟ್ಟಿನಿಂದಲೂ ಮಾತು ಬರುವುದಿಲ್ಲ ಅವರಿಗೆ, ಸ್ವಲ್ಪ ಬುದ್ಧಿ ಇನ್ನೂ ಕೂಡ ಅವರಿಗೆ ಬೆಳೆದಿಲ್ಲ, ಅನಂತರ ಸ್ವಲ್ಪ ಅಬ್ನಾರ್ಮಲ್ ಆಗಿದ್ದಾರೆ. ಸೊ ಅವರು ಆ ಒಂದು ಕಾರ್ಯವನ್ನು ನಾನು ಮಾಡ್ತೇನೆ ಅಂತ ಒಪ್ಕೊಳ್ತಾರೆ. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ, ನಂತರ ಅದೇ ಬಟ್ಟೆಯಲ್ಲಿ ಆ ಸ್ನಾನ ಮಾಡಿದ ಒದ್ದೆ ಬಟ್ಟೆಯಲ್ಲಿ ಬಂದು ಆ ಒಂದು ತಾಮ್ರದ ತಂಬಿಗೆಯಲ್ಲಿ ದಿನಂಪ್ರತಿಯಾಗಿ ಯಾವುದೇ ಒಂದು ದಿವಸ ಕೂಡ ತಪ್ಪದೆ ಅದನ್ನು ಚಾಚು ತಪ್ಪದೆ ಪಾಲಿಸಿದ್ದಾರೆ. ಪ್ರತಿ ಒಂದು 7 ವರ್ಷಗಳ ಕಾಲ ದಿನಾಲು ಬೆಳಿಗ್ಗೆ ಬಂದು ಆ ಒಂದು ಲಿಂಗಕ್ಕೆ ನೀರನ್ನು ಅರ್ಪಿಸಿ, ಆನಂತರ ಹೂವನ್ನು ಇಟ್ಟು ಕೈ ಮುಗಿದು ಮತ್ತೆ ಒಂದು ಸುತ್ತು ಬಂದು ಅವರು ಹೋಗ್ತಾಯಿದ್ರು. ಹಾಗೆ ಮಾಡಿ ಆ ದೇವರಿಗೆ ಏನು ಅಲ್ಲಿ ದೇವರಿಗೆ ಆ ಗೋಚರಿಸಿದ ಹಾಗೆ ದೇವರಿಗೆ ಶಕ್ತಿಯನ್ನು ತುಂಬಿದಂಥವರು ಈ ಲಕ್ಷ್ಮೀಪ್ರಸಾದ್ ಎನ್ನುವಂಥವರು. ಆ ನಂತರದಲ್ಲಿ ಆ ಜಾಗದ ಏನೊಂದು ಮಾಲೀಕರಿದ್ದಾರೆ, ಅವರು ಬಂದು ಇದನ್ನು ನಾವು ಅಭಿವೃದ್ಧಿ ಮಾಡ್ತೇವೆ ಅಂತ ಹೇಳಿ ಅದಕ್ಕೆ ಬೇಕಾಗುವಂತಹ ಪ್ರಶ್ನಾ ಚಿಂತನೆಗಳನ್ನು ಮಾಡಿ ಅದು ಒಂದು ನಂತರದಲ್ಲಿ ಎಲ್ಲ ಒಂದು ಅದನ್ನು ಆ ಮಣ್ಣಿನಿಂದ ತೆಗೆಯುವಂತಹ ಕಾರ್ಯ ಪ್ರಾರಂಭಗೊಳ್ತದೆ. ಮಣ್ಣಿನಿಂದ ಪ್ರಾರಂಭ ಅಂದರೆ ನಮಗೆ ಸ್ವಲ್ಪ ಅದರಲ್ಲಿ ಡೌಟ್ ಇತ್ತು, ಒಳಗೆ ಏನಾದರೂ ಬೇರೆ ದೇವಸ್ಥಾನದ ಅವಶೇಷಗಳೇನಾದರೂ ಇದೆಯಾ, ಅದು ಏನಾದರೂ ಸಿಗ್ಬೋದಾ, ಏನಾದರೂ ಏನು ಗೊತ್ತಿರಲಿಲ್ಲ. ಅದು ಆನಂತರದಲ್ಲಿ ಆ ಯಂತ್ರದ ಮೂಲಕ ಎಲ್ಲ ಪ್ರಶ್ನಾ ಚಿಂತನೆ, ಆನಂತರ ಅದಕ್ಕೆ ಎಲ್ಲ ಆಗುವಂಥ ಪ್ರಾರ್ಥನಾ ಕಾರ್ಯಕ್ರಮಗಳನ್ನು ಎಲ್ಲ ಮಾಡಿ ಆನಂತರದಲ್ಲಿ ಆ ಯಂತ್ರದ ಮೂಲಕ ಆ ಮಣ್ಣನ್ನು ತೆಗೆದು ಮತ್ತೆ ಆ ಲಿಂಗವನ್ನು ಮೇಲಕ್ಕೆತ್ತಿ ಬಾಲಾಲಯದಲ್ಲಿ ಅದನ್ನು ಪ್ರತಿಷ್ಠಾಪಿಸಿ ಆನಂತರ 1.5 ವರ್ಷದಲ್ಲಿ ಈ ಒಂದು ದೇವಾಲಯದ ಕಾರ್ಯ ಸಂಪೂರ್ಣಗೊಂಡಿತು. ಇದಕ್ಕೆ ಮುಖ್ಯವಾಗಿ ಶ್ರೀ ದಿವಾಕರ್ ಶೆಟ್ಟಿಯವರು, ಕೊಂಜಾಲುಗುತ್ತು ದಿವಾಕರ್ ಶೆಟ್ಟಿ ಅನ್ನುವಂಥವರು, ಅವರಿಗೆ ಮದುವೆಯಾಗಿದ್ದು ಅಮುಂಜೆಗುತ್ತಿನ ಅವರ ಧರ್ಮಪತ್ನಿ ಅಮುಂಜೆಗುತ್ತಿನವರು. ಅವರ ಮುಂದಾಳತ್ವದಲ್ಲಿ ಈ ಒಂದು ಸಂಪೂರ್ಣ ದೇವಸ್ಥಾನದ ಕಾರ್ಯ, ಹೊಸತಾಗಿ ನಿರ್ಮಾಣ ಕಾರ್ಯ ಅವರ ಮುಂದಾಳತ್ವದಲ್ಲಿ ನಡೆದು, ರವೀಂದ್ರ ಶೆಟ್ಟಿಯವರು ಅದಕ್ಕೆ ಸಂಪೂರ್ಣವಾಗಿ ಅದರ ಜವಾಬ್ದಾರಿಯನ್ನು ವಹಿಸಿದರು. ಹಾಗೆ ಅಮುಂಜೆಗುತ್ತು ಕುಟುಂಬಿಕರು ಪ್ರತಿಯೊಬ್ಬರು ಕೂಡ ಇದಕ್ಕೆ ತನುಮನ ಧನದ ಸಹಾಯವನ್ನು ನೀಡಿ ಈ ಒಂದು ಸುಂದರವಾದ ದೇವಾಲಯ ನಿರ್ಮಾಣವನ್ನು ಊರಿನ ಪರವೂರಿನ ಭಕ್ತರ ಏನು ಒಂದು ಅವರ ಸಹಕಾರದೊಂದಿಗೆ ಸಂಪೂರ್ಣವಾಗಿ ನಿರ್ಮಾಣಗೊಂಡಿತು. ಹಾಗೆ ಊರಿನ ಭಕ್ತರ ಒಂದು ಸಹಕಾರದೊಂದಿಗೆ ವಿಜೃಂಭಣೆಯಿಂದ ಬ್ರಹ್ಮಕಲಶೋತ್ಸವ ನಡೆಯಿತು. ಹೊರೆಕಾಣಿಕೆ ಬಹಳ ಒಂದು ನಾವು ಅನಿಸಿಕೊಂಡಿಗಿಂತಲೂ ಜಾಸ್ತಿ ಉತ್ತಮವಾಗಿ ಆ ಒಂದು ಜನ ಅಲ್ಲಿ ಸೇರಿದರು. ಉತ್ತಮವಾದಂತಹ ಒಂದು ಕಾರ್ಯಕ್ರಮ ಆಯಿತು. ಅನಂತರ ಆಗಿ ಇವಾಗ ಇದು ಎರಡನೇ ವರ್ಷದ ಜಾತ್ರಾ ಮಹೋತ್ಸವಕ್ಕೆ ನಾವು ಇವಾಗ ಅಣಿಯಾಗಿದ್ದೇವೆ.
ಗುರುಲಿಂಗ ಜಂಗಮವ ಅರಿಯಬೇಕಾದರೆ ಶಿವ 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 ಎನ್ನಿರೋ. ಮುಂದೆ ಪರಮಾತ್ಮನ ನೀವು ತಿಳಿಯಬೇಕಾದರೆ ಶಿವ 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 ಎನ್ನಿರೋ. ಶಿವ ಶಿವ ಶಿವ
ದೇವಸ್ಥಾನದ ಬ್ರಹ್ಮಕಲಶದ ಒಂದು ನೋಟ.
ಶಿವ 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 ಎನ್ನಿರೋ.
ದೇವಸ್ಥಾನದ ನಿರ್ಮಾಣ ಕಾರ್ಯವನ್ನ ಕಾಣಬಹುದಾಗಿದೆ.
ಪೃಥ್ವಿಗೆ ಸದ್ಗುರು ಆಗಬೇಕಾದರೆ ಶಿವ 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 ಎನ್ನಿರೋ. ನೀವು ತತ್ವಪತಿ ಆದಿಕೇಶವನ ಕೂಡಬೇಕಾದರೆ ಶಿವ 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 ಎನ್ನಿರೋ.
ನಂಬಿದವರನ್ನು ಕಾಪಾಡುವ ಶ್ರೀ ಸೋಮನಾಥೇಶ್ವರ ಸರ್ವರಿಗೂ ಸನ್ಮಂಗಳವನ್ನುಂಟು ಮಾಡಲಿ.
ಶಿವ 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 ಎನ್ನಿರೋ. ಶಿವ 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 ಎನ್ನಿರೋ. ಶಿವ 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 ಎನ್ನಿರೋ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾದ Sadguru Ayurveda gram flour soap.
Santosh rice mill ರವರ ಡಬಲ್ ಸ್ಟಾರ್ ಹಾಗೂ ಸಂತೋಷ್ ಕುಚಲಕ್ಕಿ ಮತ್ತು ಅವಲಕ್ಕಿ.
ಶಾಲಿಮಾರ್ ಗೋಲ್ಡ್, ಕರ್ನಾಟಕದ ಅತ್ಯಂತ ರುಚಿಕರವಾದ ಚಹಾ. ಕರ್ನಾಟಕದಲ್ಲಿ ಎಲ್ಲೇ ಹೋದರೂ ಅದೇ ಸ್ವಾದ ಮತ್ತು ಸುವಾಸನೆ ಯಾವಾಗಲೂ ಒಂದೇ ಥರ ಇರುತ್ತೆ.
ತಾಮ್ರಗೌರ ಮನೆ ಮತ್ತು ಪೂಜಾ ಸಾಮಗ್ರಿಗಳ ಶುದ್ಧತೆಗೆ, ಪ್ರಕೃತಿಯ ಕಾಳಜಿಗೆ.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.